ಬಿತ್ತುವ ಎಲ್ಲ ಅಂಶಗಳನ್ನು ನಿಷೇಧಕ್ಕೆ ಒಳಪಡುತ್ತೆ ಅದು ಮತಗ್ರಂಥ ಆಗಿದ್ರೆ ಮತಗ್ರಂಥ ಧರ್ಮ ಗ್ರಂಥ ಆಗಿದ್ರೆ ಧರ್ಮ ಗ್ರಂಥ ಯಾಕಂದ್ರೆ ದ್ವೇಷ ಬಿತ್ತು ಧರ್ಮ ಆಗಲ್ಲ ಧರ್ಮ ಆಗಬಾರದು ಹಾಗಾಗಿ ದ್ವೇಷ ಬಿತ್ತುವುದನ್ನೆಲ್ಲವನ್ನು ವಿಶ್ಲೇಷಣೆ ಕೊಡಪಡುತ್ತೆ ಮನುಸ್ಮೃತಿಯನ್ನು ವಿಶ್ಲೇಷಣೆ ಕೊಡಪಡುತ್ತೆ ಮನುಸ್ಮೃತಿಯಲ್ಲಿ ದ್ವೇಷ ಬಿತ್ತುವ ಭಾವನೆ ಸುತ್ತ ಹಾಕಿ ಮಾನ್ಯ ಸಭಾಪತಿಗಳೇ ಸರ್ಕಾರ ಬಿಲ್ಲಿಗೆ ಸಂಬಂಧ ಇಲ್ಲದ ಮಾತಾಡಿದ್ರೆ ಯಾವ್ದು ತಗೋಬಾರ್ದು ಕಡತಕ್ಕೆ ಮಾನ್ಯ ಸರ್ಕಾರ ಸರ್ಕಾರದ ಸದುದ್ದೇಶ ದ್ವೇಷವನ್ನೇ ನಿಲ್ಲಿಸೋದಾಗಿದ್ದರೆ ನಾನೊಂದು ಸಲಹೆ ಕೊಡಲಿಕ್ಕೆ ಬಯಸ್ತೇನೆ ದ್ವೇಷವನ್ನು ಬಿತ್ತುವ ಎಲ್ಲ ಅಂಶಗಳನ್ನು ನಿಷೇಧಕ್ಕೆ ಒಳಪಡಿಸಿ ಅದು ಮತಗ್ರಂಥ ಆಗಿದ್ದರೆ ಮತಗ್ರಂಥ ಧರ್ಮಗ್ರಂಥ ಆಗಿದ್ದರೆ ಧರ್ಮಗ್ರಂಥ ಯಾಕೆಂದರೆ ದ್ವೇಷ ಬಿತ್ತೋದು ಧರ್ಮ ಆಗಲ್ಲ ಧರ್ಮ ಆಗಬಾರ್ದು ಹಾಗಾಗಿ ದ್ವೇಷ ಬಿತ್ತೋದನ್ನೆಲ್ಲವನ್ನು ವಿಶ್ಲೇಷಣೆಗೊಳಪಡಿಸಿ ಮನುಶೃತಿಯನ್ನು ವಿಶ್ಲೇಷಣೆಗೊಳಪಡಿಸಿ ಮನುಶ್ರುತಿಯಲ್ಲಿ ದ್ವೇಷ ಬಿತ್ತುವ ಭಾವನೆ ಇದ್ರೆ ಸುಟ್ಟು ಹಾಕಿ ಹಾಗೆಯೇ ಅನ್ಯ ಮತಗಳ ಗ್ರಂಥಗಳನ್ನು ಕೂಡ ವಿಶ್ಲೇಷಣೆಗೊಳಪಡಿಸಿ ಮನುಕುಲಕ್ಕೆ ಒಳಿತಾಗುವಂಥದ್ದಿದ್ರೆ ಸ್ವೀಕಾರ ಮಾಡೋಣ ಮನುಕುಲದಲ್ಲಿ ದ್ವೇಷ ಬಿತ್ತೋದಿದ್ದರೆ ಅದರಿಂದ ಅಪಾಯ ಇದೆ ಭಾರತ ಬಹಳ ಕೆಟ್ಟ ಅನುಭವವನ್ನು ಹೊಂದಿದೆ ಆ ಅನುಭವದ ಹಿನ್ನೆಲೆಯಲ್ಲಿ ನಿಮ್ಮ ಉದ್ದೇಶ ದ್ವೇಷವನ್ನೇ ಬಿತ್ತೋದ ಬಿತ್ತೋದನ್ನು ತಡೆಗಟ್ಟೋದಾಗಿದ್ದರೆ ಅದನ್ನೂ ಈ ವ್ಯಾಪ್ತಿಗೆ ತನ್ನಿ ಮತಗ್ರಂಥಗಳನ್ನು ಕೂಡ ವ್ಯಾಪ್ತಿಗೆ ತನ್ನಿ ವಿಶ್ಲೇಷಣೆಗೊಳಪಡಿಸಿ ಕೆಟ್ಟದ್ದು ಯಾವುದ್ರಲ್ಲಿದ್ದರೂ ತೆಗೆದಾಕಿ ಯಾವುದ್ರಲ್ಲಿದ್ದರೂ ಕೂಡ ಯಾವುದು ಅದಕ್ಕೆ ನೀವು ಹಿಂದೂ ಮುಸ್ಲಿಂ ಕ್ರೈಸ್ತ ಬೌದ್ಧ ಸಿಕ್ಕು ಯಾವುದನ್ನು ನೋಡಬೇಡಿ ಕೆಟ್ಟದ್ದು ಯಾವುದಿದೆ ಅದನ್ನೆಲ್ಲವನ್ನೂ ತೆಗೆದಾಕಿ ಆಗ ಮಾತ್ರ ಭಾರತ ಶಾಂತಿಯ ತೋಟ ಆಗುತ್ತೆ ಇಲ್ಲದೇ ಇದ್ರೆ ಶಾಂತಿಯ ತೋಟ ಆಗಲ್ಲ ಇಲ್ಲೇ ಇವಾಗ ಕನ್ಕ್ಲೂಡ್ ಹತ್ತು ನಿಮಿಷ ಕೇಳಿದ್ದೀನಿ ಸಭಾಪತಿಗಳ ನಾನು ಹತ್ತೇ ನಿಮಿಷ ಹನ್ನೊಂದನೇ ನಿಮಿಷಕ್ಕೆ ನಾನು ಮಾತಾಡಲ್ಲ ನಿಲ್ಲಿಸ್ಬಿಡ್ತೀನಿ ಹಲೋ ಅವಕಾಶಕ್ಕಾಗಿ ಧನ್ಯವಾದಗಳು ಕರ್ನಾಟಕ ರವೇಣ ಕೋತ್ಕೊಂಡಿದೆ ಆಮೇಲೆ ನಾನ್ ನಾನ್ ಬೇಲಬಲ್ ನಾನ್ ಕಾಗ್ನೈಜಬಲ್ ಅಫೆನ್ಸು ವೆಪನೈಸ್ಡ್ ಎಗೇನೆಸ್ಟ್ ಕ್ರಿಟಿಕ್ಸು ಅಂದರೆ ಟೀಕೆ ಮಾಡೋವರಿಗೆ ಇದನ್ನು ವೆಪನೈಸ್ಡ್ ಆಗಿ ಬಳಸ್ಕೊಳ್ಳುವಂಥ ಸಾಧ್ಯತೆಗಳಿದ್ದಾವೆ ಹಾಗಾಗಿ ನಾನು ನೋಡಿ ದಿ ಬಿಲ್ ಓವರ್ ಫ್ರೀ ಸ್ಪೀಚ್ ಆ್ಯಂಡ್ ಕ್ರಿಮಿನಲೈಸ್ ಪೊಲಿಟಿಕಲ್ ಪೊಲಿಟಿಕಲ್ ಕ್ರಿಟಿ ಕ್ರಿಟಿಸಿಸಮ್ ಅಂದರೆ ರಾಜಕೀಯ ಟೀಕೆ ಮಾಡೋರನ್ನ ನೀವು ಅವ್ರನ್ನ ನಿರ್ಬಂಧಿಸುವಂಥ ಒಂದು ಒಂದು ಅವಕಾಶವನ್ನು ಮಾಡಿಕೊಡುತ್ತೆ ಹಾಗಾಗಿಯೇ ಮತ್ತು ಇಂಟರ್ಮೀಡಿಯೇಟ್ಸ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಟೆಲಿಕಾಮ್ ಕೆನ್ ಬಿ ಫನಿ ಫನಿಷಡ್ ಇದು ಒಂದು ರೀತಿ ಪತ್ರಿಕೆಗಳನ್ನು ಕೂಡ ನಿರ್ಬಂಧನೆಗೆ ಒಳಪಡಿಸುತ್ತೆ ಹಾಗಾಗಿ ನಾನು ಮುಂಚೆನೇ ಹೇಳ್ದಂತೆ ಅನಿಯತ್ವವಾಗಿರ್ತಕ್ಕಂಥ ಅಧಿಕಾರ ಕೊಡುತ್ತೆ ಒಬ್ಬ ರಾ ಒಬ್ಬ ಪೊಲೀಸ್ ಅಧಿಕಾರಿ ಇದ್ರ ದುರ್ಬಳಕೆ ಮಾಡಿಕೊಂಡ್ರೆ ಆ ದುರ್ಬಳಕೆಗೆ ಶಿಕ್ಷೆ ಇರಬೇಕು ಆ ದುರ್ಬಳಕೆಗೆ ಶಿಕ್ಷೆ ಕೊಡದೇ ಇದ್ದರೆ ಅವನಿಗೆ ಪರಮಾಧಿಕಾರ ಕೊಟ್ಬಿಟ್ರೆ ಅವನಿಗೆ ರಕ್ಷಣೆ ಕೊಟ್ಬಿಟ್ರೆ ತನಗಾಗದೇ ಇದ್ದವ್ರನ್ನೆಲ್ಲರೂ ಕೂಡ ಈ ಕಾಯ್ದೆ ಅಡಿಯಲ್ಲಿ ಜೈಲಿಗೆ ಕಳಿಸ್ಬೋದು ಇದು ಪ್ರಜಾಪ್ರಭುತ್ವಕ್ಕೆ ಮತ್ತು ಸಂವಿಧಾನಕ್ಕೆ ಆಶಯಕ್ಕೆ ವಿರುದ್ಧ ಆಗುತ್ತೆ ಅವನು ದುರ್ಬಳಕೆ ಅಂದರೆ ಆ ದುರ್ಬಳಕೆಗೆ ಶಿಕ್ಷೆ ಕೊಡುವಂಥ ಅಧಿಕಾರ ಅಂತನಿ ನೀವು ಇದೊಳಗೆ ನೀವೇನು ಮಾಡಿದ್ದೀರಿ ಅವರಿಗೆ ಪರಮಾಧಿಕಾರ ಕೊಟ್ಟಿದ್ದೀರಿ ನೀವು ಆ ಪರಮಾಧಿಕಾರ ಕೊಟ್ಟಿರ್ತಕ್ಕಂಥದ್ದು ಅವರಿಗೆ ಜೀರೋ ಅಕೌಂಟಬಿಲಿಟಿನ ಕ್ರಿಯೇಟ್ ಮಾಡ್ತಾವೆ ಅವನಿಗೇನು ಜವಾಬ್ದಾರಿ ಇರೋಲ್ಲ ಬೇಕಾದ್ರೆ ಮಾಡ್ಬೋದು ಅದು ಒಂದು ಯಾವುದೇ ಅಧಿಕಾರಿಗೆ ಸರ್ವಾಧಿಕಾರವನ್ನು ಕೊಡಬಾರ್ದು ಈಗ ಈ ಈ ಕಾಯ್ದೆ ಆ ಅಧಿಕಾರಿಗೆ ಸರ್ವಾಧಿಕಾರವನ್ನು ಕೊಡುತ್ತೆ ಹಾಗಾಗಿ ಆ ಸರ್ವಾಧಿಕಾರವಾಗಿರ್ತಕ್ಕಂಥದ್ದು ಇದಾಗಬಾರ್ದು ನಾನು ಮುಂಚೆನೇ ಹೇಳಿದಂತೆ ದಿಸ್ ಬಿಲ್ ವೈಲೇಟ್ಸ್ ದ ಕಾನ್ಸ್ಟಿಟ್ಯೂಷನಲ್ ಗ್ಯಾರಂಟೀಸ್ ನಮಗೆ ಸಂವಿಧಾನ ನಮಗೊಂದು ರೀತಿ ನಮಗೊಂದು ಗ್ಯಾರಂಟಿನ ಕೊಟ್ಟಿದೆ ನೀವು ಗ್ಯಾರಂಟಿ ಬಗ್ಗೆ ಮಾತಾಡ್ತೀರಿ ನೀವು ನೀವು ಗ್ಯಾರಂಟಿ ಬಗ್ಗೆ ಮಾತಾಡ್ತಾ ನಮಗೆ ಸಂವಿಧಾನ ಕೊಟ್ಟಿರೋ ಗ್ಯಾರಂಟಿನ ಕಿತ್ಕೋತಾ ಇದ್ದೀರಿ ಆ ಸಂವಿಧಾನ ಕೊಟ್ಟಿರುವಂಥ ಗ್ಯಾರಂಟಿಯನ್ನು ಕಿತ್ಕೊಡ್ತಕ್ಕಂಥ ಅಧಿಕಾರ ಇಲ್ಲ ನಾನು ಮುಂಚೆನೇ ಹೇಳಿದೆ ಆರ್ಟಿಕಲ್ ನೈನ್ಟೀನ್ ಒನ್ ಎ ಅದು ಫ್ರೀಡಮ್ ಆಫ್ ಸ್ಪೀಚ್ ಬಗ್ಗೆ ಹೇಳುತ್ತೆ ಒನ್ ಬಿ ರೈಟ್ ಟು ಅಸೆಂಬಲ್ ಫೀಸಬುಲಿ ಅದನ್ನು ಹೇಳುತ್ತೆ ಅಂದರೆ ನೀವು ಮುಂಜಾಗ್ರತಾ ಕ್ರಮವಾಗಿ ಊಹೆಯ ಮೇಲೆ ಹೈಪೋಥೆಟಿಕಲ್ ಆಗಿ ನೀವು ನಿರ್ಬಂಧಿಸ್ಬೋದು ನಿರ್ವಹಣೆ ಅಂದರೆ ಅಲ್ಲಿಗೆ ನನಗೆ ಸೇರುವಂಥ ಅಧಿಕಾರವನ್ನು ಕೂಡ ಇದು ಕಿತ್ಕೊಳ್ಳುತ್ತೆ ಹಾಗಾಗಿ ದಿಸ್ ಈಸ್ ನಾಟ್ ಎ ಹೇಟ್ ಸ್ಪೀಚ್ ಬಿಲ್ ಇಟ್ ಈಸ್ ಎ ಹೇಟ್ ಆಪೋನೆಂಟ್ಸ್ ಬಿಲ್ ಯಾರು ವಿರೋಧಿಸ್ತಾರೆ ಅವ್ರನ್ನ ವಿರೋಧಿಸುವಂಥ ಅವ್ರನ್ನ ಹತ್ತಿರ್ತಕ್ಕಂಥ ಬಿಲ್ ಆಗಿದೆ ಇದು ದಿಸ್ ಬಿಲ್ ಗಿವ್ಸ್ ಕಾಂಗ್ರೆಸ್ ಎಮರ್ಜೆನ್ಸಿ ಲೈಕ್ ಪವರ್ ವಿಥೌಟ್ ಡಿಕ್ಲೇರಿಂಗ್ ಆ್ಯನ್ ಎಮರ್ಜೆನ್ಸಿ ಅಂದರೆ ತುರ್ತು ಪರಿಸ್ಥಿತಿಯನ್ನೇ ಡಿಕ್ಲೇರ್ ಮಾಡಿದೆ ತುರ್ತು ಪರಿಸ್ಥಿತಿಯನ್ನು ಹೇಳ್ತಕ್ಕಂಥದ್ದು ಇದು ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಇದು ಅನ್ಡಿಕಲೇರ್ಡ್ ಎಮರ್ಜೆನ್ಸಿ ತುರ್ತು ಪರಿಸ್ಥಿತಿಯನ್ನೇ ಹೆಸರಿನೆ ತುರ್ತು ಪರಿಸ್ಥಿತಿ ಹೇರತಕ್ಕಂಥದ್ದು ಇವನ್ ಯುವರ್ ವಾಟ್ಸ್ ಅಪ್ ಫಾರ್ವರ್ಡ್ ಸಭಾಧ್ಯಕ್ಷ

ಹದಿನೈದು ಜನ ಮಾತಾಡೋದಾರೆ ಅಲ್ಲಿ ನೀವು ಹತ್ತು ನಿಮಿಷ ನಂಗೆ ಆ ಪ್ಯಾಂಟ್ ಕೊಟ್ಟಿದ್ರಿ ನೀವು ಹನ್ನೊಂದನೇ ನಿಮಿಷಕ್ಕೆ ನಿಲ್ಲಿಸ್ತೀನಿ ಅಂತ ಕೊಟ್ಟಿಲ್ಲ ನಾನು ನಿಮ್ಗೆ ಟೈಮ್ ಕೊಟ್ಟಿಲ್ಲ ಗುಂಬಿಸುತ್ತೆ ಕಾಂಗ್ರೆಸ್ ಒಂದು ನಿಮಿಷ ರೂಲ್ ಅದರಲ್ಲೂ ಸಿ ಹೇಳ್ತಾರೆ ನಾಟ್ ಲೆಜಿಟಮಿಟಿ ಇದನ್ನ ಇದನ್ನ ಸಂವಿಧಾನ ಒಪ್ಪವರು ಯಾರು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಇದು ಸಂವಿಧಾನ ವಿರೋಧಿ ಈ ಸಂವಿಧಾನ ವಿರೋಧಿ ಆಗಿರ್ತಕ್ಕಂಥ ಬಿಲ್ ಅನ್ನ ವಿರೋಧಿಸ್ತೇನೆ ಈ ಬಿಲ್ಲು ವಿರೋಧಿಗಳ ಭಾವನೆಗಳನ್ನು ಹತ್ತಿಕ್ಕೋದು ಮಾತ್ರ ಅಲ್ಲ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹತ್ತಿಕ್ಕತ್ತೆ ಹಾಗಾಗಿ ಈ ಬಿಲ್ನ ನಿಮಗೆ ಪ್ರಜಾಪ್ರಭುತ್ವದ ಮೇಲೆ ಗೌರವ ಇದ್ರೆ ನಿಮಗೆ ಸಂವಿಧಾನದ ಮೇಲೆ ಗೌರವ ಇದ್ರೆ ಬಿಲ್ ವಿಡ್ರಾ ಮಾಡಬೇಕು ಅಂತೇಳಿ ಆಗ್ರಹಿಸ್ತೀವಿ